ಆತ್ಮೀಯರೇ, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಮನೆ ಮಗ ಸಂತೋಷ ಆರಾಧ್ಯ ಮಹಾರಾಜ್, ಪತ್ರಕರ್ತ, ಹೋರಾಟಗಾರ, ಭಾರತೀಯ ಪ್ರಜೆಗಳ ಕಲ್ಯಾಣ ಪಕ್ಷದ ರಾಜ್ಯ ಘಟಕದ ಯುವ ಉಪಾಧ್ಯಕ್ಷರು. ನಿಮ್ಮೆಲ್ಲರಿಗೂ ಗೊತ್ತಿರೋಂಗೆ ನಮ್ಮ ಸಂಸ್ಥೆ ಎಸ್ ಎಸ್ ನ್ಯೂಸ್ ಮೀಡಿಯಾ ಮುಂಚೂಣಿಯಲ್ಲಿದ್ದು ಆಲ್ ಓವರ್ the state ಎಲ್ಲಾ ಕಡೆನೂ ವಿಜೃಂಭಣೆಯಾಗಿ ನಿಮ್ಮ ಮನೆಯ ಮಗ ನಿರಂತರವಾಗಿ ಸೇವೆಯಲ್ಲಿದ್ದಾನೆ. ಸೋಷಿಯಲ್ ಸರ್ವಿಸ್ ನ್ಯೂಸ್ ಅಂತಾನೆ ಮಾಡಿದೀವಿ. ಸೊ ಹೆಚ್ಚೆಚ್ಚು ಸಬ್ಸ್ಕ್ರಿಪ್ಷನ್ ಆಗ್ಬೇಕಾಗಿದೆ. ಬಡವ್ರ ಮನೆ ಮಕ್ಕಳನ್ನ ಬೆಳೆಸಿ ಆರೂವರೆ ಕೋಟಿ ಕನ್ನಡದ ಜನತೆಗೆ ನಾನು ಚಿರಋಣಿಯಾಗಿರ್ತೀನಿ. ದೊಡ್ಡ ಮಟ್ಟದಲ್ಲಿ ವಿಜೃಂಭಿಸ್ಲಿ, ಎಲ್ಲರಿಗೂ ಒಳ್ಳೇದಾಗ್ಲಿ, ಸರ್ವೇ ಜನ ಸುಖಿನೋ ಭವಂತು. ಇವೇ ಮಾತೆ ಹಬ್ಬ ಇದೆ, ತುಳಸಿ ಮಾತೆ. ಸೊ ಏನು ನಮ್ಮ ಹಿಂದೂ ಧರ್ಮದಲ್ಲಿ, ಸನಾತನ ಧರ್ಮ, ವೇದ ಉಪನಿಷತ್ಗಳಲ್ಲಿ ತುಳಸಿಗೆ ತನ್ನದೇ ಆದ ಒಂದು ಛಾಪಿದೆ, ತನ್ನದೇ ಆದ ಒಂದು ಸ್ಥಾನಮಾನ, ಗೌರವ ಇದೆ. ಅಂತ ಒಂದು ತುಳಸಿ ಮಾತೆ ನಿಮ್ಮೆಲ್ಲರನ್ನು ಆಶೀರ್ವದಿಸ್ಲಿ ಅಂತ ಪ್ರಾರ್ಥಿಸ್ತಾ, ಲೋಕ ಸಮಸ್ತ ಸುಖಿನೋ ಭವಂತು. ಜೈ ಬಜರಂಗಿ, ಜೈ ಶ್ರೀರಾಮ್, ಜೈ ಆಂಜನೇಯ, ಜೈ ಭುವನೇಶ್ವರಿ, ಜೈ ಕನ್ನಡ ಮಾತೆ. ನಮಸ್ತೆ. ಬಡವ್ರ ಮನೆ ಮಕ್ಕಳನ್ನ ಬೆಳೆಸ್ತೀರಾ ಅಲ್ವಾ? ನಮಸ್ತೆ.